ಪಾರ್ಟಿ ವಿಚಾರದಲ್ಲಿ ಇವಾಗ ಅನುಶ್ರೀ ಕೂಡ ಇದ್ರು ಅಂತ ತರುಣ್ ಬಾಯ್ ಬಿಟ್ಟಿರೋದ್ರಿಂದ ಅನುಶ್ರೀ ಮೇಲೆ ಈಗ ಸಾಕಷ್ಟು ಡೌಟ್ಸ್ ಇದೆ ccb ಅಧಿಕಾರಿಗಳಿಗೆ. ಹಾಗಾಗಿ notice ಇಶ್ಯೂ ಮಾಡಿ ಇವತ್ತು ವಿಚಾರಣೆಗೆ ಕರೆದಿದ್ದಾರೆ. ನಾನು ಹೋಗ್ತಾ ಇದ್ದೀನಿ ಅಂತ ಅನುಶ್ರೀ ಕೂಡ ಫೇಸ್ಬುಕ್ ನಲ್ಲಿ ಇವಾಗ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಸೊ ಈಗ ಬೆಂಗಳೂರಲ್ಲಿ ccb ಅಧಿಕಾರಿಗಳು ಯಾವ ತರ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ದಿನನಿತ್ಯ ನಾವು ನೋಡ್ತಾ ಇದ್ದೀವಿ. ಈಗ ಮಂಗಳೂರಲ್ಲೂ ಕೂಡ ಈ ತರ ಒಂದು ಲಿಂಕ್ ಇದೆ ಅಂತ ಗೊತ್ತಾದ್ಮೇಲೆ, ಜಾಲ ಇದೆ ಅಂತ ಗೊತ್ತಾದ್ಮೇಲೆ ಅಲ್ಲಿ ಇನ್ವೆಸ್ಟಿಗೇಷನ್ ಹೆಂಗ್ ಆಗುತ್ತೆ, ಈ ಎಲ್ಲಾ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ರು ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಸೆಲೆಬ್ರಿಟೀಸ್ ವಿಚಾರ ಅಂತ ಬಂದಾಗ ಈ ಡ್ರಗ್ಸ್ ಕೇಸಲ್ಲಿ ಬೆಂಗಳೂರಲ್ಲಿ ನಾವು ನೋಡಿದ್ವಿ, ಒಂದಿಷ್ಟು ಜನರನ್ನ notice ಕೊಟ್ಟು ವಿಚಾರಣೆ ಕರೆಸಿದ್ರು, ಆಮೇಲೆ ಅರೆಸ್ಟ್ ಮಾಡ್ಕೊಂಡ್ರು, ಇನ್ನೊಂದ್ ಸ್ವಲ್ಪ ಜನನ ಬಿಟ್ಟು ಕಳಿಸಿದ್ದಾರೆ, ನೆಕ್ಸ್ಟ್ ಟೈಮ್ ವಿಚಾರಣೆ ಕರೆಸಿದಾಗ ಬರಬೇಕು ಅಂತ ಹೇಳಿದ್ದಾರೆ. ಸೊ ಈಗ ಮಂಗಳೂರು ಲಿಂಕ್ ಕೂಡ ಇರೋದ್ರಿಂದ ಯಾವ ತರ ವಿಚಾರಣೆ ಆಗ್ಬೋದು, ಎಸ್ಪೆಷಲಿ ಒಂದು ಪಾರ್ಟಿಲಿ ಅನುಶ್ರೀ ಇದ್ರು ಅಂತ ಹೇಳಿರೋದ್ರಿಂದ ಯಾವ ತರ ಇನ್ವೆಸ್ಟಿಗೇಷನ್ ಆಗ್ಬೋದು?
ಎಸ್ ಶರ್ಮಿತಾ, ಇಲ್ಲಿ ಆ kishore shetty ಮತ್ತೆ ತರುಣ್ ಕೊಟ್ಟಂತಹ ಹೇಳಿಕೆ ಆಧಾರದಲ್ಲೇ ಮಾತ್ರ ಆ ಅನುಶ್ರೀಗೆ ಒಂದು notice ಅನ್ನ ಇಶ್ಯೂ ಮಾಡಿಲ್ಲ. ಯಾಕಂದ್ರೆ ಇಲ್ಲಿ kishore shetty ಮತ್ತೆ ತರುಣ್ ಇಬ್ಬರನ್ನು ಕೂಡ ಸುದೀರ್ಘವಾಗಿ ವಿಚಾರಣೆ ಮಾಡಿದ್ದಾರೆ. ಅದಲ್ಲದೆ ಅವರಿಬ್ಬರ ಮೊಬೈಲ್ಗಳನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಸಂದೇಶಗಳು, ಕಾಂಟ್ಯಾಕ್ಟ್ ಲಿಸ್ಟ್ ಕೂಡ ಡಿಲೀಟ್ ಆಗಿತ್ತು. ಆ ನಂತರ ಟೆಕ್ನಿಕಲ್ ಸೆಲ್ಗೆ ಅವರಿಬ್ಬರ ಮೊಬೈಲ್ ಅನ್ನ ಕಳಿಸ್ತಾರೆ. ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ಆ ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ಮತ್ತೆ ಕೆಲವು ವಾಟ್ಸ್ಆಪ್ ಮೆಸೇಜ್ಗಳಲ್ಲಿ ಅನುಶ್ರೀ ಅವರ ಜೊತೆ ಸಂಪರ್ಕದಲ್ಲಿರೋದು ಪತ್ತೆ ಆಗುತ್ತೆ. ಹೀಗಾಗಿ ಈ ನಿಟ್ಟಿನಲ್ಲಿ ಅವರನ್ನ ಒಂದು ಸ್ಪಷ್ಟೀಕರಣಕ್ಕೋಸ್ಕರ ಅವರ ಜೊತೆ ಇದ್ದಂತಹ ಸ್ನೇಹದ ಏನು ಆ ಒಂದು ಅವರಿಬ್ಬರ ಸಂಪರ್ಕದ ವಿಚಾರವಾಗಿ ಸ್ಪಷ್ಟೀಕರಣಕ್ಕೋಸ್ಕರ ಈಗ ಅಲ್ಲಿನ ccb ಮಂಗಳೂರಿನ ccb ಅಧಿಕಾರಿಗಳು notice ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಹನ್ನೊಂದು ಗಂಟೆಗೆ ವಿಚಾರಣೆಗೆ ಹಾಜರಾದಂತಹ ಸಂದರ್ಭದಲ್ಲಿ ಆ ನಟಿ ಅನುಶ್ರೀಗೆ ಇವರಿಬ್ಬರ ಸ್ನೇಹದ ಕುರಿತಾಗಿ, ಅದಲ್ಲದೆ ಈ ಪ್ರಮುಖವಾಗಿ ಅಂದ್ರೆ ನಟಿ ಅನುಶ್ರೀ ಆಗಿರ್ಬೋದು, kishore shetty, ತರುಣ್ ಇವರೆಲ್ಲರೂ ಕೂಡ ಪಾರ್ಟಿಗಳಲ್ಲಿ ಭಾಗಿಯಾಗ್ತಾ ಇದ್ರು ಅಂತ. ಆ ಒಂದು ಪಾರ್ಟಿಗಳಲ್ಲಿ, ಪೇಜ್ ತ್ರೀ ಪಾರ್ಟಿಗಳಲ್ಲಿ ಆ ಒಂದು ಡ್ರಗ್ಸ್ ಬಳಕೆ ಒಂದು ಬಳಕೆ ಒಂದು ಆರೋಪ ಸಹ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು. ಈ ಒಂದು ಪಾರ್ಟಿಗಳ ವಿಷಯದ ಕುರಿತಾಗಿ ಅವರಿಬ್ಬರ ಅವರನ್ನ ನಟಿ ಅನುಶ್ರೀಯನ್ನ ಕೊಡುವ ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಪ್ರಮುಖವಾಗಿ ನಾವು ಬೆಂಗಳೂರಿನ ಆ ಈ ಒಂದು ccb ಅಧಿಕಾರಿಗಳು ಒಂದು ತನಿಖೆ ನಡೆಸುವ ಸಂದರ್ಭದಲ್ಲಿ ಆಗಿರ್ಬೋದು, ವಿಚಾರಣೆಯ ಸಂದರ್ಭದಲ್ಲಾಗಿರ್ಬೋದು, ಪ್ರಮುಖವಾಗಿ ಪೇಜ್ ತ್ರೀ ಪಾರ್ಟಿಗಳು, ಹೈ ಎಂಡ್ ಪಾರ್ಟಿಗಳಲ್ಲಿ ಅತಿ ಹೆಚ್ಚು ಡ್ರಗ್ಸ್ ಬಳಕೆಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಟಿಯರನ್ನ ಆಗಿರ್ಬೋದು, ಆ ಒಂದು ಕಲಾ ಏನು ಆ ಈ ಒಂದು ಉದ್ಯಮಿಯ ಮಕ್ಕಳನ್ನು ಸಹ ವಿಚಾರಣೆ ನಡೆದು ಇದರ ಆಧಾರದಲ್ಲಿ ಸಹ ಪ್ರಮುಖವಾಗಿ ಮಂಗಳೂರಿನ ccb ಪೊಲೀಸರು ಅದನ್ನೇ ಅದನ್ನೇ ಆಧಾರವಾಗಿಟ್ಕೊಂಡು ವಿಚಾರಣೆ ನಡೆಸ್ತಾರೆ. ಅದಲ್ಲದೆ ಪ್ರಮುಖವಾಗಿ ನಟಿ ಅನುಶ್ರೀ ಮೊಬೈಲ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಇಬ್ರು ಕೂಡ ಅನುಶ್ರೀ ಹೆಸರು ಬಾಯ್ಬಿಟ್ಟಿದ್ದಾರೆ. ಅದಲ್ಲದೆ ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಪಾರ್ಟಿಯಲ್ಲಿ ನಟಿ ಅನುಶ್ರೀ ಸಹ ಭಾಗಿಯಾಗಿದ್ರು ಅಂತ. ಆ ಒಂದು ಪಾರ್ಟಿ ಬರ್ತ್ಡೇಗೆ ಸಂಬಂಧಪಟ್ಟಿದ್ದು, kishore shetty ಸಹ ಅಲ್ಲಿಗೆ ಬಂದಿದ್ದ, ತರುಣ್ ಸಹ ಬಂದಿದ್ದ ಅಂತ. ಅಲ್ಲದೆ ಆ ಒಂದು ಪಾರ್ಟಿಯಲ್ಲೇ ಪ್ರತೀಕ್ ಶೆಟ್ಟಿ ಸಹ ಪರಿಚಯ ಮಾಡಿಕೊಟ್ರು. ಯಾಕಂದ್ರೆ ಇಲ್ಲಿ ಪ್ರತೀಕ್ ಶೆಟ್ಟಿ ಏನು ಸಿ ಬೆಂಗಳೂರಿನ ಸಿ ಸಿ ಪೊಲೀಸರು ಬಂಧನ ಮಾಡಿರುವಂತಹ ಪ್ರತೀಕ್ ಶೆಟ್ಟಿ ಇಲ್ಲಿ ನೇರವಾಗಿ ಅನುಶ್ರೀಗೆ ಬ ಒಂದು ಸಂಪರ್ಕವಿರೋದಿಲ್ಲ.
ಒಂದು ಪಾರ್ಟಿಯಲ್ಲಿ ಒಂದು kishore shetty ಪ್ರತೀಕ್ ಶೆಟ್ಟಿಗೆ ಪರಿಚಯ ಮಾಡಿಸ್ಕೊಡ್ತಾನೆ ಅನ್ನೋದು ಈಗ ಬೆಳಗ್ಗೆ ಬರೆದಂಥದ್ದು. ಅಂದ್ರೆ ಈ ಎಲ್ಲಾ ಒಂದು ಓವರಾಲ್ ಪ್ರಕರಣ ನೋಡೋದಾದ್ರೆ ಬೆಂಗಳೂರು ಟು ಮಂಗಳೂರು ಲಿಂಕ್ ಹೆಂಗ್ ಸಿಗುತ್ತೆ ಅಂದ್ರೆ ಪ್ರತೀಕ್ ಶೆಟ್ಟಿಯಿಂದಲೇ ಆ ಬೆಂಗಳೂರಿನ ಪೊಲೀಸರಿಗೆ kishore shetty ಮತ್ತೆ ತರುಣ್ ಸಿಕ್ಕಾಕೊಳ್ಳೋದು. ಯಾಕಂದ್ರೆ kishore shetty ಮತ್ತೆ ಪ್ರತೀಕ್ ಶೆಟ್ಟಿ ಬಹುಕಾಲದ ಗೆಳೆಯರಾಗಿದ್ರು. ಈ ಒಂದು ಡ್ರಗ್ಸ್ ಪ್ರಕರಣದಲ್ಲಿ ಬಹು ವರ್ಷದಿಂದ ಕೂಡ ಪಾರ್ಟಿಗಳಿಗೆ ಇವರು ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ರು ಅನ್ನೋದು ಕೂಡ ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಹೀಗಾಗಿ ನಿಟ್ಟಿನಲ್ಲಿ kishore shetty ಮತ್ತೆ ತರುಣ್ಗೆ ತುಂಬಾ ಆತ್ಮೀಯರಾಗಿರ್ತಾರೆ ಅನುಶ್ರೀ ಆಗಿರುವಂತದ್ದು. ಅಂದ್ರೆ ಈ ಒಂದು ಪಾರ್ಟಿಗಳಲ್ಲಿ ನಟಿ ಅನುಶ್ರೀ ಕೂಡ ಭಾಗಿಯಾಗ್ತಾ ಇರುವಂತದ್ದು. ಅದಲ್ಲದೆ ಅವರ ಮೊಬೈಲ್ ನಲ್ಲಿ ಏನಾದ್ರೂ ಒಂದಷ್ಟು ಸಂದೇಶಗಳೇನಾದ್ರೂ ಕಾಂಟ್ಯಾಕ್ಟ್ ಲಿಸ್ಟ್ ಏನಾದ್ರೂ ಡಿಲೀಟ್ ಮಾಡಿದ್ರು ಕೂಡ ಆ ಒಂದು ಮೊಬೈಲ್ ಅನ್ನು ವಶಕ್ಕೆ ತೆಗೆದುಕೊಂಡಾಗ ಅವರು ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ರಿಟ್ರೈವ್ ಕಳಿಸಿದಾಗ ಅದೆಲ್ಲ ಕೂಡ ಕಾಂಟ್ಯಾಕ್ಟ್ ಸಿಗುತ್ತೆ. ಆ ಇವತ್ತು ವಿಚಾರಣೆ ಸಂದರ್ಭದಲ್ಲಿ ಅವರ ಮೊಬೈಲ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂತದ್ದು. ನಟಿ ಅನುಶ್ರೀಯನ್ನ ಸುದೀರ್ಘವಾಗಿ ಇವತ್ತು ವಿಚಾರಣೆ ನಡೆಸ್ತಾರೆ.
Fine
ಯಾಕಂದ್ರೆ ನಟಿ ಅನುಶ್ರೀ ನಿರೂಪ ನಿರೂಪಕಿ ಆಗಿರುವಂತಹ ಸಾಕಷ್ಟು ಪಾರ್ಟಿಗಳಾಗಿರ್ಬೋದು, ಬೇರೆ ಬೇರೆ ಅಂದ್ರೆ kishore shetty ಅಂದ್ರೆ ರಿಯಾಲಿಟಿ ಶೋ ಮೂಲಕ ಪರಿಚಯ ಆಗಿರ್ತಾರೆ. ಆನಂತರ ಅವರಿಬ್ಬರ ಸಂಪರ್ಕ ಹೇಗೆ ಬೀಳಿತು, ಎಲ್ಲೆಲ್ಲಿ ಪಾರ್ಟಿಗಳಲ್ಲಿ ಭಾಗಿಯಾಗಿದ್ರು, ಈ ಡ್ರಗ್ಸ್ ಬಳಕೆ ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಇವತ್ತು ನಟಿ ಅನುಶ್ರೀಯನ್ನ ವಿಚಾರಣೆ ಮಾಡ್ತಾರೆ Sharmita Shetty.
fine thank.